ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ. ಇವತ್ತೇನು 5ನೇ ದಿನ ಪಾದಯಾತ್ರೆ ಪ್ರಾರಂಭ ಮಾಡಿದ್ವಿ. ಕಂಪನಿಯಿಂದ ಇವತ್ತು ಕಮಲಾಪುರಕ್ಕೆ ಹಾಲ್ಟ್ ಆಗ್ತಾ ಇದ್ದೀವಿ. ನಾಳೆ ತುಂಗಭದ್ರಾ ಬೋರ್ಡ್ಗೆ ಮಧ್ಯಾಹ್ನ 12 ಗಂಟೆಗೆ ಸೋಮವಾರ ದಿನ ಹೋಗ್ತಾ ಇದ್ದೀವಿ, 17ನೇ ತಾರೀಕು. ಎಲ್ಲರೂ ಕೂಡ ರೈತ ಸಹೋದರರು ಬರಬೇಕು. ಏನು ನಮ್ಮ ತುಂಗಭದ್ರಾ ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಎಲ್ಲರೂ ಕೂಡ ಅಲ್ಲಿಗೆ ಬಂದು ನಮ್ಮ ಪ್ರಶ್ನೆಗೆ ಉತ್ತರವನ್ನು ಹೇಳಬೇಕಾಗುತ್ತೆ. ಹೇಳೋ ಅದನ್ನು ಜವಾಬ್ದಾರಿ ತುಂಗಭದ್ರೆಯ ಮಂಡಳಿಯ ಸದಸ್ಯರಲ್ಲಿ ಎಲ್ಲರಲ್ಲೂ ಮನವಿಯನ್ನು ಮಾಡ್ತಾ ಇದ್ದೀನಿ. ನಾಳೆ ಯಾವುದೇ ಕಾರಣಕ್ಕೆ ನೀವು ಹೊರಗಡೆ ಹೋಗಂಗಿಲ್ಲ, ಅಲ್ಲಿಗೆ ಬರಲೇಬೇಕು. ಯಾಕಂದರೆ 5 ದಿನ ಮೊದಲೇ ನಾವು ಹೇಳಿದ್ದೀವಿ, ಬರ್ತಾ ಇದ್ದೀವಿ ಸೋಮವಾರ ದಿನ ಅಂತೇಳಿ. ನೀವು ಯಾವುದೇ ಕಾರಣದಿಂದ ಅಲ್ಲಿ ಹೋಗಿವಿ ಇಲ್ಲಿ ಹೋಗಿವಿ ಅಂತ ಹೇಳೋ ಸಮಯ ಬರಬಾರ್ದು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಈ ಪಾದಯಾತ್ರೆಗೆ ಎಲ್ಲ ರೈತ ಸಹೋದರರು ನಾಳೆ 11 ಗಂಟೆಗೆಲ್ಲ ಹೊಸಪೇಟೆಗೆ ಬರ್ಬೇಕಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಪಾದಯಾತ್ರೆ ತಲುಪಿದ್ದೀವಿ. ಈ ತಲುಪಿದ ಕಾರಣ ಎಲ್ಲರಿಗೂ ಕೂಡ ಅವೇರ್ನೆಸ್ ಮಾಡೋ ಕಾರ್ಯಕ್ರಮ ರೈತ ಸಂಘ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ನಾಳೆ 11 ಗಂಟೆಗೆ ಎಲ್ಲರೂ ತುಂಗಭದ್ರಾ ಬೋರ್ಡ್ ಹತ್ರ ಸೇರಬೇಕಾಗಿದೆ. ಪ್ರತಿಯೊಬ್ಬ ರೈತರು ಇದರ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನ ನಡೆಸಬೇಕಾದ್ರೆ ನೀವೆಲ್ಲರೂ ಬರಬೇಕಾಗುತ್ತೆ. ಸರ್ಕಾರ ಕೂಡ ನಮ್ಮ ಪ್ರಶ್ನೆಗೆ ಉತ್ತರವನ್ನ ಕೊಡಬೇಕಾಗುತ್ತೆ. ಉತ್ತರ ಕೊಡಲಿದ್ರೆ ಯಾವುದೇ ಕಾರಣಕ್ಕೆ ಸುಮ್ಮನಿರೋದು ಅಂತ ಹೇಳ್ತಾ ನಾಳೆ 11 ಗಂಟೆಗೆ ಎಲ್ಲರೂ ಕೂಡ ತುಂಗಭದ್ರಾ ಮಂಡಳಿಯ ಸದಸ್ಯರು ಅಲ್ಲಿ ಬರ್ಬೇಕಂತೇಳಿ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.